ನಂಜನಗೂಡಿನಲ್ಲಿ ಖಾಸಗಿ ಕಂಪ್ಯೂಟರ್ನವರು ಹೆಚ್ಚುವರಿ ಹಣ ವಸೂಲಿ ಮಾಡುತ್ತಿದ್ದಾರೆ. ಸಬ್ ರಿಜಿಸ್ಟರ್ ಕಚೇರಿಯ ಸಿಬ್ಬಂದಿಗೆ ಕೊಡಬೇಕು ಎಂದು ಹೆಚ್ಚುವರಿ ಇನ್ನೂರು ರೂಪಾಯಿ ಹಣ ವಸೂಲಿ ಮಾಡಿ ಅಧಿಕಾರಿಗಳಿಗೆ ನೀಡಬೇಕೆಂದು ಹೇಳುತ್ತಿದ್ದಾರೆ. ಅಧಿಕಾರಿಗಳು ದಳ್ಳಾಳಿ ಏಜೆಂಟರಾಗಿ ಕೆಲಸ ಮಾಡುತ್ತಿದ್ದಾರೆ. ದಳ್ಳಾಳಿ ಮತ್ತು ಏಜೆಂಟರನ್ನು ಇಟ್ಟುಕೊಂಡು ರೈತರ ಮೇಲೆ ಹಲ್ಲೆ ಮಾಡಿಸಿ ಧಮಕಿ ಹಾಕಿಸಿದ್ದಾರೆ ಎಂದು ರೈತರು ಆರೋಪಿಸಿದರು. ದಕ್ಷಿಣ ಕಾಶಿ ನಂಜನಗೂಡಿನಲ್ಲಿ ಜನರ ಕೆಲಸ ಕಾರ್ಯಗಳು ನಡೆಯುತ್ತಿಲ್ಲ. ಕೂಡಲೇ ಇಂತಹ ಭ್ರಷ್ಟ ಅಧಿಕಾರಿಗಳನ್ನು ಅಮಾನತುಪಡಿಸಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಮಹದೇವಸ್ವಾಮಿ ಎಂಬ ರೈತ ಇಸಿ ತೆಗೆದುಕೊಳ್ಳಲು ಹೆಚ್ಚುವರಿ ಇನ್ನೂರು ರೂಪಾಯಿ ಕೇಳುತ್ತಾರೆ. ಹೆಚ್ಚು ಹಣ ಯಾಕೆ ಕೊಡಬೇಕು ಎಂದು ಕೇಳಿದರೆ ಸಬ್ ರಿಜಿಸ್ಟ್ರಾರ್ ಅಧಿಕಾರಿಗಳಿಗೆ ಕೊಡಬೇಕು, ಇಲ್ಲದಿದ್ದರೆ ಕೆಲಸ ಮಾಡುವುದಿಲ್ಲ ಎಂದು ಹೇಳುತ್ತಾರೆ. ತಹಶೀಲ್ದಾರ್ ಅವರ ಮಾತಿಗೂ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ. ಯಾವುದೇ ಕೆಲಸ ಕಾರ್ಯಗಳು ನಡೆಯುತ್ತಿಲ್ಲ. ಪ್ರತಿನಿತ್ಯ ಜನರು ಅಲೆದಾಡುತ್ತಿದ್ದಾರೆ ಎಂದು ರೈತರು ಕಿಡಿಕಾರಿದರು. ರೈತರು ನ್ಯಾಯ ಕೇಳುತ್ತಿದ್ದರೆ ಪುಂಡ ರೌಡಿಯನ್ನು ಕರೆದು ಹಲ್ಲೆ ಧಮಕಿ ಹಾಕಿಸುತ್ತಾರೆ. ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಸಿಸಿ ಕ್ಯಾಮೆರಾಗಳು ಇಲ್ಲ, ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿಲ್ಲ. ಕೂಡಲೇ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಬೇಕು. ಇಂತಹ ಭ್ರಷ್ಟ ಅಧಿಕಾರಿಗಳನ್ನು ನಂಜನಗೂಡಿನಿಂದ ತೊಲಗಿಸಬೇಕು. ಹಲ್ಲೆ ನಡೆಸಿದ ವ್ಯಕ್ತಿಯ ವಿರುದ್ಧ ಎಫ್ಐಆರ್ ದಾಖಲು ಮಾಡಿಸಬೇಕು. ಕೂಡಲೇ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು ಎಂದು ರೈತರು ಪಟ್ಟು ಹಿಡಿದಿದ್ದಾರೆ.
ಖಾಸಗಿ ಕಂಪ್ಯೂಟರ್ನವರು ಇಲಾಖಾ ಅಧಿಕಾರಿಗಳಿಗೆ ಇಂತಿಂಥವ್ರಿಗೆ ಕೊಡಬೇಕು ಅಂತ ಹೇಳಿ ನಮ್ಮಲ್ಲಿ ಹೆಚ್ಚಿಗೆ ಇನ್ನೂರು ರೂಪಾಯಿ ವಸೂಲಾತಿ ಮಾಡ್ತಾರೆ. ಅಂದ್ರೆ ಚಾರ್ಜಸ್ ಐವತ್ತನ್ನ ಬಿಟ್ಟು ಐವತ್ತು ರೂಪಾಯಿನ ಬಿಟ್ಟು ಉಪನೋಂದಣಾಧಿಕಾರಿ ಕಚೇರಿಯ ಇಂತಿಂತ ಇಲಾಖಾ ಅಧಿಕಾರಿಗಳಿಗೆ, ಅಂದ್ರೆ ರಾಣಿ ಮೇಡಮ್ ಅವ್ರಿಗೆ, ಅಂದ್ರೆ ಎಫ್ ಡಿ ಅವರು ತಂಪು ಕೊಡ ಅಂತವ್ರು ಅವ್ರಿಗೆ ಕೊಡಬೇಕು ಅಂತ ಹೇಳಿ ಇಸ್ಕೊಳ್ಳಂತ ಇಸ್ಕೊತಾರೆ ಅಂತ ನಮ್ಮ ಹತ್ರ ಹೇಳಿ, ರೈತರ ಹತ್ರ ಹೇಳಿ ಇನ್ನಿನ್ನೂರು ರೂಪಾಯಿ ಹೆಚ್ಚಿಗೆ ವಸೂಲು ಮಾಡ್ತಾ ಇದ್ರು. ಆ ವಿಚಾರಕ್ಕೆ ಹತ್ತಾರು ಕಂಪ್ಲೇಂಟ್ಗಳು ಬಂದವು. ಹತ್ತಾರು ಕಂಪ್ಲೇಂಟ್ಗಳು ಬಂದಂತ ಸಂದರ್ಭದಲ್ಲಿ ನಾವು ತಾಲೂಕ್ ತಹಸೀಲ್ದಾರ್ ರೆಪ್ರೆಸೆಂಟೇಟಿವ್ ಅಧಿಕಾರಿಯಾದಂಥ ರಾಜು ಅವ್ರನ್ನ ಕುಣಿಸಿ ಇವ್ರಿಗೆ ಫೋನ್ ಮಾಡಿಸಲಾಗಿ ಇವರು ಸ್ಥಳಕ್ಕೆ ಬರಲಿಲ್ಲ. ಸುಮಾರು ಹೊತ್ತು ಸ್ಥಳಕ್ಕೆ ಬರಲಿಲ್ಲ. ಯಾಕೆಂದ್ರೆ ಇವರು ದಳ್ಳಾಳಿ ಏಜೆಂಟ್ರಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಸ್ಥಳಕ್ಕೆ ಬರದೆ ನಾಟಕ ಆಡಿದ್ರು. ಆ ಸ ಯಾರೋ ಸಬ್ ರಿಜಿಸ್ಟರ್ ಉಪನೋಂದಣಾಧಿಕಾರಿ ವಿವೇಕ್ ಅವರು. ಆ ಸಂದರ್ಭದಲ್ಲಿ ನಾವು ಸ್ಥಳಕ್ಕೆ ಮೇಲ್ಗಡೆ ಬಂದು ಕೂತ್ಕೊಂಡ್ರು ಸಹ ಇದುವರೆಗೂ ಬರಲಿಲ್ಲ. ಆದ್ರೆ ದಳ್ಳಾಳಿ ಏಜೆಂಟ್ಗಳನ್ನ ಬಿಟ್ಕೊಂಡು ನಮ್ಮ ಮೇಲೆ ಹಲ್ಲೆ ಮಾಡಿಸ್ಲಿಕ್ಕೆ ಬರ್ತಾರೆ. ಇಂಥ ಸಬ್ ರಿಜಿಸ್ಟ್ರು ಈ ಕೂಡಲೇ ತೊಲಗಬೇಕು.
ಇನ್ನು ಈ ಪ್ರತಿಭಟನೆಯಲ್ಲಿ ಸಾಮೂಹಿಕ ನಾಯಕತ್ವದಲ್ಲಿ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ತಾಲೂಕು ಅಧ್ಯಕ್ಷ ಸತೀಶ್ ರಾವ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇಮ್ಮಾವು ರಘು, ಮಹಿಳಾ ಘಟಕದ ಅಧ್ಯಕ್ಷೆ ಶ್ವೇತಾ, ಮಂಜುನಾಥ್ ಇನ್ನೂ ಹಲವರು ಭಾಗವಹಿಸಿದ್ದರು. Kumar, C T V news, Nanjangud.